ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿ ಬುಲ್ಡೋಸರ್ಗೆ ಆಗಮನ, ದಂಡ ವಿಧಿಸಿದ ವಿರಾಜಪೇಟೆ ನಗರ ಪೊಲೀಸರು. ಈ ಹಿಂದೆ ಇದ್ದ ಬಿಜೆಪಿ ಸರ್ಕಾರದ ವತಿಯಿಂದ ವಿರಾಜಪೇಟೆ ಕದನೂರು ಕಾಕೋಟು ಪರ್ಂಬುವರೆಗೂ ಉತ್ತರ ರಸ್ತೆ ಇತ್ತು. ಮಧ್ಯದಲ್ಲಿ ಒಂದೆರಡು ಕಿಲೋಮೀಟರ್ ಮಾತ್ರ ರಸ್ತೆಯಲ್ಲಿ ಗುಂಡಿಗಳಿದ್ದವು. ಅದು ಕೂಡ ರಸ್ತೆಯಲ್ಲಿ ಎರಡು ಬದಿಗಳ ತೋಟದ ಮಾಲೀಕರು ಮುಖ್ಯ ರಸ್ತೆಯಲ್ಲಿ ಬಾಗಿದ ಮರಗಳನ್ನು ಕತ್ತರಿಸದೆ ಸಮಸ್ಯೆಯನ್ನು ಹೊಂದಿದ್ರು. ಅರಣ್ಯ ಇಲಾಖೆ ಮತ್ತು ಶಾಸಕರ ನಡುವೆ ಸಮಸ್ಯೆ ಇದ್ದ ಕಾರಣ ಶಾಸಕರ ಪ್ರದೇಶಾಭಿವೃದ್ಧಿ ಸಭೆಗೆ ಅರಣ್ಯಾಧಿಕಾರಿಗಳು ಗೈರು ಹಾಜರಿಯಲ್ಲಿ ಸಭೆ ನಡೀತಾ ಇತ್ತು. ಆ ಸಮಯದಲ್ಲಿ ಹುಣಸೂರು ಭಾಗಮಂಡಲ ಮುಖ್ಯ ರಸ್ತೆಗೆ ಅಂದಿನ ಶಾಸಕರಾದ ಕೆಜಿ ಬೋಪಯ್ಯವರು ರಸ್ತೆಯನ್ನು ಕಲ್ಪಿಸಿದ್ರು. ಆ ರಸ್ತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪೈಪ್ಲೈನ್ ಅಳವಡಿಸಲು ಜಲಜೀವನ್ 2 ಕೇಂದ್ರ ಸರ್ಕಾರದ ವತಿಯಿಂದ ನಡೀತಾ ಇರುವ ಕಾಮಗಾರಿ ವೇಳೆ ಮುಖ್ಯ ರಸ್ತೆಯಲ್ಲಿ ಟೈರ್ ಇಲ್ಲದ ಬೃಹತ್ ಗಾತ್ರದ ವಾಹನದ ಸಂಚಾರದ ವೇಳೆ ಆ ವಾಹನವನ್ನು ಸ್ಥಳೀಯ ನಿವಾಸಿಗಳು ಮುಖ್ಯ ರಸ್ತೆಯಲ್ಲಿ ನಿಲ್ಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಸ್ಥಳಕ್ಕೆ ಆಗಮಿಸಿದ ವಿರಾಜಪೇಟೆ ಮುಖ್ಯಾಧಿಕಾರಿಗಳು ಅಥವಾ ಯಾವುದೇ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡುವ ಪ್ರಯತ್ನ ಮಾಡಲಿಲ್ಲ. ಕೊನೆಗೆ ವಿರಾಜಪೇಟೆ ನಗರದ ಪೊಲೀಸರಿಗೆ ಮಾಹಿತಿ ನೀಡಿದ ಹಿನ್ನೆಲೆ ಆಗಮಿಸಿದ ಅವರು ನಂತರ ಬುಲ್ಡೋಸರ್ ಅನ್ನು ವಶಪಡಿಸಿಕೊಂಡು ಪೊಲೀಸರು ದಂಡ ವಿಧಿಸಿದ್ದಾರೆ.
ಯಾರು ಒಬ್ರು ನಿಲ್ತಾ ಇಲ್ಲ, ಎಲ್ಲ ಓಡದೆ.
ಎಲ್ಲ ಆಯ್ತು. ನಾಲ್ಕು ಮನೆ ಅಂತ ಈ ಮರ ಈ ಮರ ಉಂಟಲ್ಲ, ಇಲ್ಲಿ ಇಚ್ಛೆಲ್ಲ.
ಇದು ವಿರಾಜಪೇಟೆ ಮೂರ್ನಾಡು ಹೈವೇ ರೋಡು. ಇಲ್ಲಿ ನಾನು ವಿರಾಜಪೇಟೆಯಿಂದ ಹೋಗ್ತಾ ಇದ್ದೆ, ನಮ್ಮ ಚೇಂಗಣ್ಣ ನಮ್ಮ ಮನೆ ಹೋಗ್ಬೇಕಾದ್ರೆ ಇವನು 70 ಇಟಾಚಿ ಆಲ್ರೆಡಿ ಚೈನ್ ಹಾಕೊಂಡು ಹೈವೇಲಿ ಓಡ್ತಾ ಇದ್ದಾನೆ. ಕೇಳಿದ್ರೆ ನನಗೇನು ಗೊತ್ತೇ ಇಲ್ಲ, ಇದ್ರ ಬಗ್ಗೆ ನನಗೆ ತಿಳುವಳಿಕಿಲ್ಲ ಆಗಿದೆ ಅಂತ ಹೇಳ್ತಾನೆ. ಸೀನಿಯರ್ ಮುಂದಿನವ್ರನ್ನ ಸೀನಿಯರ್ ಅವ್ರನ್ನ ಕರ್ಸ್ಬಾರೆ, ನಾನು ಮಾತಾಡೋದಂತಂದರೆ ಅದು ಇದು ಯಾರ್ದಾರು ನಂಬರ್ ಕೊಟ್ಟು ಸಬು ಬೀಳ್ತಾರೆ. ಮುನ್ಸಿಪಾಲ್ಟಿಗೆ ಫೋನ್ ಮಾಡ್ತಾ ಇದ್ದಾರೆ, ಮುರಳಿ ಅಂತ ಹೇಳೋರ್ಗೆ ನಂಬರ್ ಸಿಕ್ಬಿಟ್ಟು ಫೋನ್ ಮಾಡಿದ್ರೆ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಅದು ಪಂಚಾಯತಿ ವ್ಯಾಪ್ತಿಗೆ ಹೋಗ್ತದೆ ಸರ್, ನೀವು ಅಲ್ಲೇ ಮಾತ್ರ ಕಳಿ ಅಂತ ಹೇಳ್ತಾರೆ. ಇದು ಯಾರು ಇದ್ರ ಕೇಳೋರು ಯಾರು, ಏನು ಕತೆ ಇದು ವ್ಯವಸ್ಥೆ ಈ ಥರ ಆದರೆ?
ಸಾರ್ವಜನಿಕ ದುಡ್ಡು ಇದೀಗ ನೋಡಿ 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 ನೋಡಿ, ಗೊತ್ತಾಗುತ್ತೆ ನೋಡಿ ನೋಡಿ. ಈ ರೋಡ್ ಇರ್ತದೆ, ಈ ರೋಡು ಈಗೆಲ್ಲ ಗಾಯ ಮಾಡ್ಕೊಂಡು ಗಾಯ ಮಾಡ್ಕೊಂಡು ಹೋಗಿದ್ದಾನೆ ನೋಡಿ. ನೋಡಿ, ಈ ಥರ ಗಾಯ ಮಾಡ್ಕೊಂಡು ಹೋಗಿದ್ದಾನೆ ಎಲ್ಲ ಹೈವೇಲಿ. ನೋಡಿ ಇಲ್ಲಿ, ಇದೆಲ್ಲ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಎಲ್ಲ ಗಾಯ ನೋಡಿ. ಇದ್ರ ಮೇಲೆ ಪಾಲಿಶ್ ಹೋದ್ಮೇಲೆ ಇದಿರ್ತದೆ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾವು ಚೇಂಜ್ ಬಂದಿದ್ದು.
ಆದ್ರೆ ಇವರೆಲ್ಲ ಅದೇ ಸಿಕ್ಕಾಕೊಳ್ತಾರೆ.
ಯಾರು ಒಬ್ರು ನಿಲ್ತಾ ಇಲ್ಲ, ಎಲ್ಲ ಓಡದೆ.
ಈಗ ನಾವು ಅಕ್ಕಿ.